ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ನಾನು ಕೂಡ ಆರಾಮಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು gruhalakshmi ಯೋಜನೆ ಹಣ ಜೊತೆಗೆ annabhaagya ಯೋಜನೆ ಹಣದಿಂದ ರಾಜ್ಯ ಸರ್ಕಾರದಿಂದ ಬೆಳಗ್ಗೆನೆ ಒಂದು ಗುಡ್ ನ್ಯೂಸ್ ಅನ್ನ ಎಲ್ಲಾ ಮಹಿಳೆಯರಿಗೂ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದು ಡಬಲ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಅದರ ಜೊತೆಗೆ ಸ್ನೇಹಿತರೆ, ಸೊ ಯಾರೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣ ಬಂದಿರೋದಿಲ್ಲ, ಅಂದ್ರೆ 7ನೇ ಕಂತು ಹಣ ಪೆಂಡಿಂಗ್ ಇರ್ಬೋದು, 8ನೇ ಕಂತಿನ ಹಣ ಪೆಂಡಿಂಗ್ ಇರ್ಬೋದು, ಅಂತವರಿಗೆ ಏನ್ ಮಾಡಬೇಕು? ಸೊ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಅರ್ಜಿಯನ್ನ ಮತ್ತೊಮ್ಮೆ ಹಾಕ್ಬೇಕಾ, ಅಥವಾ ನೀವು ಹಾಕಿರುವಂತ ಅರ್ಜಿಯ ಸ್ಟೇಟಸ್ ಏನಾದ್ರೂ ಆಕ್ಟಿವ್ ಅಲ್ಲಿ ಇಲ್ಲ ಅಂತ ಹೇಳಿ ತುಂಬಾ ಜನ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡ್ತಾ ಇದ್ರಿ. ಆ ತರ ಇದ್ದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಈಗ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, SLC exam ಬರ್ದಿದೀವಿ, ಸೊ ನಮ್ಮ ಮಕ್ಕಳು SLC exam ಬರ್ದ್ಬಿಟ್ಟಿದ್ದಾರೆ, ಈ ರಿಸಲ್ಟ್ ಯಾವಾಗ ಬರತ್ತೆ ಅಂತ. ಸ್ನೇಹಿತರೆ, ಇನ್ನು SLC ಎಕ್ಸಾಮಿನ ರಿಸಲ್ಟ್ ಇನ್ನು ಯಾವಾಗ ಅಂತ ಹೇಳಿ ಡೇಟನ್ನ ಅನೌನ್ಸ್ಮೆಂಟ್ ಮಾಡಿಲ್ಲ. ಮೇ ಬಿ ನಾನು ಅನ್ಕೊಂಡಿರೋ ಹಾಗೆ ಮೇ ಸೆಕೆಂಡ್ ವೀಕ್ ಅಥವಾ ಮೂರನೇ ವಾರದಲ್ಲಿ SLC result ಅನ್ನ ಡಿಕ್ಲೇರ್ ಮಾಡ್ಬೋದು. ಯಾಕಂದ್ರೆ ನೋಡ್ಬೋದು, ನೆಕ್ಸ್ಟ್ ಮಂತಲ್ಲೂ ಕೂಡ ಎಲೆಕ್ಷನ್ ಇರೋದ್ರಿಂದ, ಈ ಮಂತಲ್ಲೂ 26ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ, ಸೊ ನೆಕ್ಸ್ಟ್ ನಿಮಗೆ ಮೇ ಬಿ ಮೇ ತಿಂಗಳಲ್ಲಿ ಸೆಕೆಂಡ್ ವೀಕ್ ಅಥವಾ ಮೂರನೇ ವಾರದಲ್ಲಿ ಸೊ gruhalakshmi ಯೋಜನೆ ಅಮೌಂಟ್ ಯಾವಾಗ ಬರುತ್ತೆ ನೋಡಿ, ಅದೇ ಟೈಮಲ್ಲಿ SLC ಎಕ್ಸಾಮಿನ ಸೊ ರಿಸಲ್ಟ್ ಕೂಡ ಬರುತ್ತೆ. ಸೊ ಯಾವುದೇ ರೀತಿ ಯೋಚನೆ ಮಾಡೋಕೆ ಹೋಗ್ಬೇಡಿ. ಸೊ ಆ ಥರ ಏನಾದ್ರು ಸರ್ಕಾರದ ಕಡೆಯಿಂದ ನಾನೇನಾದರೂ ಡೇಟನ್ನು ಕನ್ಫರ್ಮ್ ಮಾಡಿದ್ರೆ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಕನ್ಫರ್ಮ್ ಮಾಡ್ತೀನಿ. ಸೊ ನಿಮಗೆ ಟಿವಿಗಳಲ್ಲಿ ಹಾಗೇನೆ ನ್ಯೂಸ್ ಚಾನಲ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಮುಂಚಿತವಾಗಿ ತಿಳಿಸ್ಕೊಡ್ತಾರೆ. ಸೊ ನನಗೇನಾದ್ರು ಗೊತ್ತಿದ್ರೆ ನೆಕ್ಸ್ಟ್ ಮಂತಲ್ಲಿ ನಿಮಗೆ ಯಾವಾಗ ಬರುತ್ತೆ ಅನ್ನೋದನ್ನ ಕನ್ಫರ್ಮ್ ಆಗಿ ಡೇಟನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ಸೊ ಬೆಳಂಬೆಳಗ್ಗೆ ಏನನ್ನ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಗೃಹಲಕ್ಷ್ಮಿ ಯೋಜನೆಯ uchitha2000 ಹಣ 7 ಮತ್ತು 8ನೇ ಕಂತಿನ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅದು ಕೂಡ ಜಮಾ ಆಗಿದೆ. ಅದರ ಜೊತೆಗೆ ಸೊ ನೀವು ನೋಡ್ತಾ ಇರ್ಬೋದು, ಸೊ gruhalakshmi ಯೋಜನೆ ಹಣ ಏನು 7 ಮತ್ತು 8ನೇ ಕಂತಿನ ಹಣ 4,000 ಜಮಾ ಆಗಿದೆ. ಹಾಗೇನೆ ಅದರ ಜೊತೆಗೆ ಸ್ನೇಹಿತರೆ, ನಿಮಗೆ ಪೆಂಡಿಂಗ್ ಇತ್ತಲ್ವಾ gruhalakshmi ಯೋಜನೆ, ತುಂಬಾ ಜನರಿಗೆ 5ನೇ ಕಂತಕ್ಕ ಹಣ ಬಂದ್ಬಿಟ್ಟಿದೆ, ಆಮೇಲೆ ಹಣನೇ ಬಂದಿಲ್ಲ ಅಂತವರಿಗೂ ಕೂಡ ಇವತ್ತು ಬೆಳಗ್ಗೆನೆ ಖಾತೆಗೆ ಜಮಾ ಮಾಡಿದ್ದಾರೆ. ಹಾಗೇನೆ annabhaagya ಯೋಜನೆ ಹಣ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಜಮಾ ಆಗಿರ್ಲಿಲ್ಲ. ಅಂತಹ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಏನ್ ಜಮಾ ಆಗಿರ್ಲಿಲ್ಲ, ಸೊ ಅದೆಲ್ಲವೂ ಕೂಡ ನಿಮ್ಮ ಖಾತೆಗೆ gruhalakshmi ಯೋಜನೆಯ ಹಣದ ಜೊತೆಗೆ annabhaagya ಯೋಜನೆ ಹಣ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಒಮ್ಮೆ ನಿಮ್ಮ gruhalakshmi ಯೋಜನೆ ಹಣ ಹಾಗೆ annabhaagya ಯೋಜನೆ ಹಣ ಖಾತೆಗೆ ಬಂದಿದ್ಯಾ ಇಲ್ಲ ಅಂತ ಹೇಳಿ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲೂ ಚೆಕ್ ಮಾಡ್ಕೋಬಹುದು, ಅಥವಾ ನಿಮ್ಮ ಬ್ಯಾಂಕಿನ ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡುವ ನಂಬರ್ ಗೊತ್ತಿದ್ರೆ ಅದಕ್ಕೆ ಒಂದು ಮಿಸ್ಡ್ ಕಾಲ್ ಕೊಟ್ರೆ ಅದರ ಮುಖಾಂತರ ಕೂಡ ನೀವು ಚೆಕ್ ಮಾಡಿ ತಿಳ್ಕೊಬಹುದು. ಸಾಕಷ್ಟು ಜನರಿಗೆ ಬಂದೇ ಇಲ್ಲ gruhalakshmi ಯೋಜನೆ ಹಣ, annabhaagya ಯೋಜನೆ ಹಣ ಅಂತ ಯೋಚನೆ ಮಾಡಿದ್ರೆ ಬಂದಿಲ್ಲ ಅಂದ್ರೆ ಯೋಚನೆ ಮಾಡಕ್ ಹೋಗ್ಬಿಡಿ, 1 or 2 days ಅಲ್ಲಿ ನಿಮ್ ಖಾತೆಗೆ ಜಮಾ ಆಗ್ಬೋದು. ಅಥವಾ ನಮ್ಗೆ ಈಗ 1-2 ಕಂತು ಹಣ ಬಂದ್ಬಿಟ್ಟಿದೆ, ಹಾಗೆ ಪೂರ್ತಿಯಾಗಿ 8ರ ಕಂತು ತನಕ ಬಂದೇ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ ಅಂತ ಅನ್ನೋರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಲ್ಲ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ತಾಲೂಕ್ ಆಫೀಸಲ್ಲಿ ಇದ್ದೇ ಇರುತ್ತೆ. ಸೊ ಅಲ್ಲಿ ಹೋಗಿ ವಿಚಾರಿಸಿದಾಗ ನೀವು ಹಾಕಿರುವಂತಹ gruhalakshmi ಯೋಜನೆ ಅರ್ಜಿ ಏನು ಆಕ್ಟಿವ್ ಅಲ್ಲಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ದಯವಿಟ್ಟು ಒಮ್ಮೆ ಚೆಕ್ ಮಾಡಿಸ್ಕೊಳ್ಳಿ. ಆಕ್ಟಿವ್ ಅಲ್ಲಿ ಇದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ uchitha2000 ಹಣ ಸಿಗತ್ತೆ, ಇಲ್ಲಾಂದ್ರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ದಯವಿಟ್ಟು ಹೋಗಿ ನೀವು ಹಾಕಿರುವಂತಹ gruhalakshmi ಯೋಜನೆ ಅರ್ಜಿ ಆಕ್ಟಿವ್ ಅಲ್ಲಿ ಇದೆಯಾ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಆಕ್ಟಿವ್ ಅಲ್ಲಿ ಇಲ್ಲ ಈಗ ಅಂತ ಅಂದ್ರೆ ನೀವು ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ಬೇಕು ಅಂತ ಅಂದ್ರೆ ಅವ್ರೇನಾದ್ರು ತಿಳಿಸ್ಕೊಟ್ರೆ ದಯವಿಟ್ಟು ಹೋಗಿ ಅರ್ಜಿಯನ್ನ ಹಾಕಿ. ಸೇಮ್ ನೀವು ಫಸ್ಟ್ ಎಲ್ಲಿ ಹಾಕಿದ್ರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅರ್ಜಿ ಹಾಕಿರೋದವರು ಹಾಕಿದ್ದಾರೆ, ಅಥವಾ ಬ್ಯಾಂಗ್ಳೂರ್ 1, ಕರ್ನಾಟಕ 1, ಗ್ರಾಮ್ 1, ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲೂ ಕೂಡ ಹೋಗಿ ಅರ್ಜಿಯನ್ನು ಹಾಕಿದ್ದಾರೆ, ಅಲ್ಲೂ ಕೂಡ ಮತ್ತೊಮ್ಮೆ ನೀವು ಅರ್ಜಿಯನ್ನು ಹಾಕ್ಬೋದು. ಸೊ ನಾವು ಎಲ್ಲೂ ಕೂಡ ಅರ್ಜಿಯನ್ನು ಹಾಕಿಲ್ಲ, ನಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದನೇ ಸರಿ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟ್ ಮಂತ್ ಇಂದ ನಿಮಗೆ ಏನು gruhalakshmi ಯೋಜನೆ ಹಣ ಪೆಂಡಿಂಗ್ ಇತ್ತೋ ಅದೆಲ್ಲದೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ annabhaagyayojane ಹಣ ನಮಗೆ ಇನ್ನು ತುಂಬಾ ಜನ ಕೇಳ್ತಾ ಇದ್ರೆ 1 ತಿಂಗಳು 2 ತಿಂಗಳು ಬಂತು, ಆಮೇಲೆ ಬಂದೇ ಇಲ್ಲ ಅನ್ನೋರು. ಸೊ ಯೋಚನೆ ಮಾಡಬೇಡಿ. ಸೊ ನಿಮ್ಮ ಊರಿನಲ್ಲಿ ತಾಲೂಕ್ ಆಫೀಸ್ ಇರುತ್ತಲ್ಲ, ಅಲ್ಲಿ ಆಹಾರ ಇಲಾಖೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ಹೋಗಿ ವಿಚಾರಿಸಿ ಏನಾಗಿದೆ ಅಂತ ಚೆಕ್ ಮಾಡಿಸಿ. ಅಲ್ಲಿ ಹೋಗಿ ಚೆಕ್ ಮಾಡಿಸಿದಾಗ ನಿಮ್ಗೆ ಏನಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಅವರು ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಒಂದು ಡೀಟೇಲ್ಸ್ ನ ಕೊಡ್ತಾರೆ. ಸೊ ಯಾವುದೇ ರೀತಿಯಾಗಿ ಯೋಚನೆ ಮಾಡೋದು ಬೇಡ. ನಮ್ಗೆ ಈ KYC ಆಗಿದೆ, ಸೊ ನಾವು ಹಾಕಿರುವಂತ ಅರ್ಜಿ ಕರೆಕ್ಟ್ ಆಗಿದೆ, ನಾವು ಹಾಕಿರುವಂತ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತೀರಿ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ದು ನೀವು ಹಾಕಿರುವಂತ ಅರ್ಜಿ ಎಲ್ಲದೂ ಕೂಡ ಸರಿಯಾಗಿದ್ರು ಕೂಡ ನೀವು ಹಾಕಿರುವಂತ gruhalakshmi ಯೋಜನೆ ಅರ್ಜಿ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೂ ಕೂಡ ನಿಮಗೆ uchitha2000 ಹಣ ಸಿಗೋದಿಲ್ಲ. ಸಾಕಷ್ಟು ಜನ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ ಇಲ್ಲಿ ಅವರು ಹಾಕಿರುವಂತ ಅರ್ಜಿ ಆಕ್ಟಿವ್ ಅಲ್ಲಿ ಇಲ್ಲ, ಆ ಒಂದು ಕಾರಣದಿಂದ ಗೃಹಲಕ್ಷ್ಮಿ ಯೋಜನೆಯ uchitha2000 ಹಣ ಅವರಿಗೆ ಸಿಗ್ತಾ ಇಲ್ಲ. ಅದಕ್ಕೆ ಅವರು ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ಬೇಕಂತ ಇಲ್ಲ, ಅವರು ಆ ಆಕ್ಟಿವ್ ಅಲ್ಲಿ ಮಾಡಿಸ್ಬೇಕಾಗತ್ತೆ. ಸೊ ಈಗ ನಿಮ್ಮ ಅರ್ಜಿ ಆಕ್ಟಿವ್ ಅಲ್ಲಿ ತುಂಬಾ ಜನಕ್ಕೆ ಏನಾಗಿದೆ ಅಂದ್ರೆ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಅರ್ಜಿಗಳನ್ನ ಸರ್ಕಾರದ ಕಡೆಯಿಂದನೇ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನ ಮಾಡಿರುವಂತದ್ದು ಸರ್ಕಾರ, ಕೆಲವೊಂದಿಷ್ಟು ಸರ್ವರ್ ಪ್ರಾಬ್ಲಮ್ ಇಂದನೂ ಕೂಡ ಆಗಿದೆ. ಆ ಒಂದು ಕಾರಣಕ್ಕೆ ಯಾರ್ಯಾರಿಗೆ ಇನ್ನು gruhalakshmi ಯೋಜನೆ ಹಣ ಬಂದಿರೋಲ್ಲ ಅವರೆಲ್ಲರೂ ನೀವು ಹಾಕಿರುವಂತ ಅರ್ಜಿ ಪೆಂಡಿಂಗ್ ಅಲ್ಲಿ ಇದೆ ಅಂದ್ರೆ, ಅರ್ಜಿ ಪೆಂಡಿಂಗ್ ಅಲ್ಲಿ ಇದೆ ಅಂದ್ರೆ ಡೆಫಿನೆಟ್ಲಿ ಆಗಿ ಮಾಡ್ಬೇಕಾಗತ್ತೆ. ಸೊ ನಿಮ್ಗೆ ಆಕ್ಟಿವ್ ಅಲ್ಲಿ ಇಲ್ಲ ನೀವು ಹಾಕಿರುವಂತ ಅರ್ಜಿ ಅಂದ್ರೆ ಡೆಫಿನೆಟ್ಲಿ ಆಗಿ ನೀವು ಚೆಕ್ ಮಾಡಿಸ್ಲೇಬೇಕು. ಎಲ್ಲದೂ ಕರೆಕ್ಟ್ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಆಗಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ, ಯೋಚನೆಯನ್ನ ಮಾಡಬೇಡಿ. ಸೊ ನೀವು ಹಾಕಿರುವಂತ ಅರ್ಜಿ ಆಕ್ಟಿವ್ ಅಲ್ಲಿ ಇದ್ರೆ 1 or 2 days ಅಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಆಗೇ ಆಗುತ್ತೆ. ದಯವಿಟ್ಟು ನಿಮ್ಮ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಡ್ತೀನಿ. ಸೊ annabhaagya ಯೋಜನೆ ಹಣ ಹಾಗೆ gruhalakshmi ಯೋಜನೆ ಹಣ, ಪೆಂಡಿಂಗ್ ಯೋಜನೆ ಹಣ ಖಾತೆಗಳಿಗೆ ಜಮಾ ಆಗಿದೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಹಾಗೆ ಇದೇ ತಿಂಗಳು 24, 25, 26ನೇ ತಾರೀಕು ಯಾವುದೇ ಕಾರಣಕ್ಕೂ gruhalakshmi ಯೋಜನೆ ಆಗಿರ್ಬೋದು, annabhaagya ಯೋಜನೆ ಹಣ ನಿಮ್ಮ ಮಹಿಳೆಯರ ಖಾತೆಗೆ ಜಮಾ ಆಗೋದಿಲ್ಲ. ಒಂದೇ ಕಾರಣ, ನೀತಿ ಸಮಿತಿ ಜಾರಿಯಾಗಿರುತ್ತೆ ಎಲೆಕ್ಷನ್ ಇರೋದ್ರಿಂದ. ಸೊ ಈ 3 ದಿನ ನಿಮ್ಮ ಖಾತೆಗೆ gruhalakshmi ಯೋಜನೆ ಹಣ ಜಮಾ ಆಗೋದಿಲ್ಲ. ಸೊ ನಿಮ್ಗೆ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಇದು 3 ದಿನ 24, 25, 26ನೇ ತಾರೀಕು ನೀತಿ ಸಮಿತಿ ಜಾರಿ ಇರೋದ್ರಿಂದ gruhalakshmi ಯೋಜನೆ ಹಣ ಆಗಿರ್ಬೋದು ಅಥವಾ ಸರ್ಕಾರದಿಂದ ಬರುವಂತಹ ಬೇರೆ ಬೇರೆ ಯೋಜನೆ ಹಣಗಳಾಗಿರ್ಬೋದು ಯಾವುದೇ ಕಾರಣಕ್ಕೂ ಬರಲ್ಲ. ಇದು ನೀತಿ ಸಮಿತಿ ಜಾರಿ ಇರೋ ಕಾರಣಕ್ಕೋಸ್ಕರ. ತದನಂತರ ನಿಮ್ಗೆ ಎಲ್ಲಾ ಯಾವ್ಯಾವ ಅರ್ಜಿ ಹಾಕಿದ್ದೀರಾ, ಹಣ ಬರ್ತಾ ಇತ್ತು, ಯಥಾ ಪ್ರಕಾರವಾಗಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದೊಂದು ಬಿಗ್ ಅಪ್ಡೇಟ್. ಹಾಗೆ ನಿಮ್ಗೆ ಏನಾದ್ರು ಡೌಟ್ಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ನ. ಸೊ ಸಾಧ್ಯವಾದಷ್ಟು ಮಟ್ಟಿಗೆ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನಾನು ಮುಂಬರುವಂಥ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ. dailyvlogs ಕೂಡ ಮಾಡ್ತೀನಿ, ಮಿನಿ ವ್ಲಾಗ್ಸ್ ಕೂಡ ಮಾಡ್ತೀನಿ, ಸ್ಕಿನ್ ಕೇರ್ ಟಿಪ್ಸ್ಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.